ಹಾಯ್ ಹಲೋ ಬರ್ರಿ ಫ್ರೆಂಡ್ಸ್, KJD superstar ಫ್ಯಾಮಿಲಿಗೆ ಸ್ವಾಗತ. ಬರ್ರಿ ಗುರುವಾರದ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಗುರುವಾರ ಏನೆಲ್ಲ ಮಾಡಿದ್ವಿ ಅಂತೇಳಿ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಂಡೆ ನೋಡಿ. ಬೆಳಗ್ಗೆ ಆ್ಯಸ್ it is ಹೆಂಗೆ ಎದ್ದೆಲ್ಲ ಹುಡುಗರಿಗೆ ಡಬ್ಬಿಗೆ ಅಂತೇಳಿ ಎಲ್ಲ ರೆಡಿ ಮಾಡಿದ್ವಿ. ಅಷ್ಟೊತ್ತಿಗೆ ಸ್ಕೂಲಿಂದ ಮೆಸೇಜ್ ಬಂತ್ರಿ. ಇವತ್ತು ನಮ್ಮಲ್ಲಿ ನಮ್ದು ಧಾರವಾಡ ಆಗಿರೋದ್ರಿಂದ ಧಾರವಾಡ, ಹುಬ್ಳಿ, ಆಜು ಬಾಜು ಕಿರುಯತ್ತ ಎಲ್ಲ ಹಳ್ಳಿಗಳಿಗೂ ಸ್ಕೂಲ್ ಕಾಲೇಜ್ ರಜೆ ಆಯ್ತು ಅಂತೇಳಿ ಮೆಸೇಜ್ ಬಂದ್ಕೊಳ್ಳೆ. ಹೀಗಾಗಿ ಸ್ಕೂಲ್ ಸೂಟಿ ಅಂತ ಅಂದ್ಕೊಳ್ಳೆ ಹುಡುಗರೆಲ್ಲ ಮನ್ಯಾಗ ಉಳಿದ್ರೆ. ನನಗಷ್ಟು ಡಬ್ಬಿ ಕಟ್ಕೊಂಡು ಸ್ನಾನ ಮತ್ತು ಪೂಜೆ ಮಾಡಕತ್ತೆ ನೋಡಿರಿ. ಸ್ನಾನ ಪೂಜೆ ಎಲ್ಲ ಆದ್ಮ್ಯಾಗೆ ಟಿಫಿನ್ ಮಾಡಿಕೊಂಡು ಹುಡುಗರು ಆಡಕತ್ತಿದ್ರು. ನಾನು ರೆಡಿ ಆದ ಕೂಡಲೇ ಮಗಳು ನನಗೆ ಒಟ್ಟು ಹೋಗಬೇಡ ಅಂತೇಳಿ ಬೆನ್ನು ಹತ್ತಿದ್ಲು ನೋಡ್ರಿ. ಆಕಿಗೆ ಒಂದು ಕಾಯಿನ್ ಕೊಟ್ಟು ರಮಿಸಿ ಒಂದು ಸ್ವಲ್ಪ ಜೋಳ ಇದ್ದು ರೀ, ಅವನು ಸಹಿತ ಹಸನ್ ಸ್ವಚ್ಛ ಮಾಡಿ ನಮ್ಮ ಮನೆಯೊಳಗೆ ಬೀಸ್ಕೊಂಡು ಬರಕ್ಕೆ ಹೇಳಿ ಅಂಗಡಿಗೆ ಬಂದೆ ನೋಡ್ರಿ. ಅಂಗಡಿ ಒಳಗೆ ಭಾಳ ಕೆಲಸ ಇರೋದ್ರಿಂದ ಸೂಟಿ ಹಾಕೋ ಚಾನ್ಸ್ ಇರಲಿಲ್ಲ. ಹೀಗಾಗಿ ಮನೆ ಅಂಗಡಿಗೆ ಬಂದಕ್ಕೇನ ದೀಪ ಅದು ಹಚ್ಚಿ ಕೆಲಸ ಸ್ಟಾರ್ಟ್ ಮಾಡಿದೆ ರೀ. ಸಾಯಂಕಾಲ 6, 6:30ಯಿಂದ ಇಲ್ಲೇ ಮಳೆ ಭಾಳ ಅಂದ್ರೆ ಭಾಳ ಸ್ಟಾರ್ಟ್ ಆತ್ರಿ. ನಮ್ಮ ಅಂಗಡಿ ಬಾಜುಕ್ನ ಒಂದು ದೊಡ್ಡ ಗಟರ್ ಇರೋದ್ರಿಂದ ಈ ಥರ ನೋಡ್ರಿ ಮಳೆ ನೀರು ಹರಿಯಾಕತ್ತಿತ್ತು. ಇದನ್ನು ಒಂದು ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಂಡೆ ನೋಡ್ರಿ. ಭಾಳ ಅಂದ್ರೆ 2ರಿಂದ 2.5 ತಾಸು ಮಳೆ ಭಾಳ ಅಂದ್ರೆ ಭಾಳ ಜೋರು ಬಂತ್ರಿ. 8:30 ಹಿಂಗೆ ಮಳೆ ಸ್ವಲ್ಪ ಕಡಿಮೆ ಆದ್ಮ್ಯಾಗ ನಾನು ಮನೆಗೆ ಹೋದೆ. ಮನೆಗೆ ಹೋದ ತಕ್ಷಣ ಒಂದು ಸ್ವಲ್ಪ ಚಹಾ ಅದು ಕುಡ್ದೆ ನೋಡ್ರಿ. ಚಹಾ ಅದನ್ನೆಲ್ಲ ಕುಡಿದ ತಕ್ಷಣ ಇನ್ನು ರಾತ್ರಿ ಏನು ಮಾಡೋದಪ್ಪ ಅಂದ್ಕೊಳ್ಳೆ ಹುಡುಗರು ಮಮ್ಮಿ ಏನಾರ ಬಿಸಿ ಬಿಸಿದು ಮಾಡಂದಿದ್ದಕ್ಕೆ ಹೀಗಾಗಿ ಎಲ್ಲ ಹಿಟ್ಟು ಹಾಕಿ ಒಂದು ಸ್ವಲ್ಪ ವೆಜಿಟೇಬಲ್ಸ್ ಇದ್ದು ಅವನ್ನೂ ಎಲ್ಲ ಹಾಕಿ ದೋಸೆ ಮಾಡಿಕೊಟ್ಟೆ ನೋಡಿರಿ. ದೋಸೆ ಬೆಣ್ಣೆ ಇತ್ತು, ಬೆಣ್ಣೆ ಹಾಕಿ ಹಾಕಿ ದೋಸೆ ಮಾಡಿಕೊಟ್ಟೆ. ಎಲ್ಲರೂ ಒಂದು ಎರಡು ಎರಡು ಮೂರು ಮೂರು ದೋಸೆ ತಿಂದು ರಾತ್ರಿದ ಊಟ ರೆಡಿ ಆಯ್ತು ನೋಡಿರಿ. ನನ್ನ ಮಗಳ ಬೆಣ್ಣೆ ಯಾವ್ದು ಮನ್ಯಾಗ ಬೆಣ್ಣೆ ಮಾಡಿದ್ದನ್ನು ತೋರ್ಸಾಕತ್ತಿಲ್ಲ ನಿಮ್ಮ ಜೊತೆ ತೋರಿಸಿದ್ಲು ನೋಡಿರಿ. ಈ ಥರ ಬರೀ ರೊಟ್ಟಿ ಚಪಾತಿನ ಬ್ಯಾಸ್ರದಾಗ ನೀವು ಸಹಿತ ಈ ಥರ ದೋಸೆ ಮಾಡ್ಕೊಂಡು ತಿನ್ಬೋದು ರೀ. ಜೋಳದ ಹಿಟ್ಟು, ಗೋಧಿ ಹಿಟ್ಟು, ಒಂದಿಷ್ಟು ಅಕ್ಕಿ ಹಿಟ್ಟು, ನೀವು ಏನಾರ ಅನ್ನ ಉಳಿದಿದ್ದಿತ್ತಂದ್ರೆ ಅದನ್ನು ಸಹಿತ ಹಾಕೋಬೋದು ನೋಡಿರಿ. ಒಂದು ಕಡೆ ಅನ್ನನೂ ಆಯ್ತು, ಹುಡುಗರ ಹೊಟ್ಟೆ ಹಸ್ದಿದ್ದಕ್ಕೆ ಜಲ್ದಿನ ಈ ಥರ ನಾನು ಮನ್ಯಾಗನ ಬೆಣ್ಣೆ ತೆಗ್ದಿರ್ತೇನೆ ರೀ. ನಮ್ಮ ಚಾನಲ್ ನಿಮಗೆ ಸೇರಿದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ.
ನಮ್ಮ ಚಾನಲ್